ಸ್ಕೀಮ್ ಇಲ್ಲಿ ಸ್ಟಾರ್ಟ್ ಆಗಿ ಇದುವರೆಗೂ ನಮ್ಗೆ 46 ಲಕ್ಷ ಫಂಡ್ ಬಂದಿದೆ ಗೌರ್ಮೆಂಟ್ ಇಂದ. 46 ಲಕ್ಷ ಇವಾಗ 76 ಲಕ್ಷ ಆಗಿದೆ. ಅಂದ್ರೆ ಜನಗಳಿಗೆ ಸಂಘದಲ್ಲಿ ಕೊಟ್ಟು ಬಡ್ಡಿ ಕಲೆಕ್ಟ್ ಆಗಿರೋದು ಎಲ್ಲ 76 ಲಕ್ಷ ಆಗಿದೆ. ಈಗ ನಮ್ಗೆ SWM ಘಟಕ ಒಂದು ಬೇಕಾಗಿದೆ. ಅದರಲ್ಲಿ ಟ್ರೈನಿಂಗ್ಸ್ ಇಬ್ಬರಿಗಾಗಿದೆ ಆಲ್ರೆಡಿ. ಹೆಲ್ಪರ್ಸ್ ಟ್ರೈನಿಂಗ್ ಆಗಿದೆ, ಡ್ರೈವರ್ ಟ್ರೈನಿಂಗ್ ಇನ್ನ ಆಗಿಲ್ಲ. ನೀವು ಘಟಕ ಸ್ಟಾರ್ಟ್ ಮಾಡಿದ್ರೆ ಡ್ರೈವಿಂಗ್ ಟ್ರೈನಿಂಗ್ ಕೊಡ್ತೀವಿ. ಮತ್ತೆ ನಲ್ಜಲ್ದು ಟ್ರೈನಿಂಗ್ ಇದೆ ಮೇಡಮ್, ಅದಕ್ಕೆ ಇಬ್ಬರನ್ನ ನಾವು ಆಯ್ಕೆ ಮಾಡ್ಕೊಡ್ತೀವಿ. ನೀವು ಅದ್ರ ಕಡೆಯಿಂದ ಟ್ರೈನಿಂಗ್ ಅಮೌಂಟ್ ನೀವು ಪೇ ಮಾಡ್ಬೇಕು.
ಬರ್ಕೋಪ್ಪ, ಪೇಪರಲ್ಲಿ ಬರ್ಕೋ.
ನಮ್ಮ ಹೆಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಕಡೆಯಿಂದ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯ ಅಂಗವಾಗಿ ಇವತ್ತು ಇಲ್ಲಿ ವಿಶೇಷ ಗ್ರಾಮ ಸಭೆಯನ್ನ ಸರ್ಕಾರದ ಆದೇಶದ ಪ್ರಕಾರ ಏನಿವತ್ತು ಗ್ರಾಮ ಪಂಚಾಯತಿಯಿಂದ ನಡೆಸ್ಕೊಡ್ಬೇಕು. ಇಲ್ಲಿ ಏನು ನಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ಈ ಗ್ರಾಮ ಸಭೆಯಲ್ಲಿಟ್ಟು ಅದನ್ನು ಪರಿಹಾರ ಮಾಡ್ಕೊಡ್ಬೇಕು ಅಂತ ಕೂಡ ಸರ್ಕಾರ ಆದೇಶ ಇದೆ. ಅದಕ್ಕೋಸ್ಕರ ಇವತ್ತು ಗ್ರಾಮ ಸಭೆಯನ್ನು ಕರೆದಿದ್ದಾರೆ. ಈ ಗ್ರಾಮ ಸಭೆಗೆ ಅಧ್ಯಕ್ಷರು ಬರಬೇಕಾಗಿತ್ತು, ಕಾರಣ ಏನು ಗೊತ್ತಿಲ್ಲ. ಇವತ್ತು ಈ ಸಭೆಗೆ ಅಧ್ಯಕ್ಷತೆಯನ್ನು ನಮ್ಮ ಉಪಾಧ್ಯಕ್ಷರು ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಅವ್ರಿಗೂ ಸಹ ಇದು ಮಾಡ್ತಾ, ಮತ್ತೆ ಹೆಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನೈಪುಣ್ಯ ಅವರು, ನಾಚಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ನಮ್ಮ ವರದಪ್ಪನವರು, ಅರ್ಕನಾಯಕನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ನಾಗೇಶ್ ಅವರು, ಅದೇ ರೀತಿಗೆ PDO madam ಅವರು, ನಮ್ಮ LRM ಘಟಕದವರು, ಮತ್ತೆ ನಮ್ಮ ಸಿಬ್ಬಂದಿಯವರು, ಇನ್ನೂ ಸಾರ್ವಜನಿಕರು ಬಂದಿದ್ದಾರೆ. ಎಲ್ರಿಗೂ ನಮಸ್ಕರಿಸ್ತಾ, ಇವತ್ತು ಏನು ಹೆಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ವಿಶೇಷ ಸಭೆಗೆ ಏನು ಕರೆದಿದ್ದೀರೋ, ಸುಮಾರು ನಮ್ಮ LRM ಘಟಕದವರು ಸುಮಾರು ಒಂದು ವರ್ಷದಿಂದಾನು ಅವ್ರು ಕಟ್ಟಡ ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿದ್ರು. ಆದ್ರೂ ಕೂಡ ಇಲ್ಲಿ ಕಟ್ಟಡ ಇಷ್ಟ ತನಕನೂ ಅವ್ರಿಗೆ ಇದ್ ಮಾಡ್ಕೊಳ್ಳಿಲ್ಲ. ಜಾಗ ಎಲ್ಲೋ ಒಂದ್ ಕಡೆ ಅನುಕೂಲ ಆಗ್ತದೆ, ದಯವಿಟ್ಟು ಅದನ್ನ ವಿಶೇಷವಾಗಿ ನೀವು ತಕೋಬೇಕು. ಯಾಕೆಂದ್ರೆ ಈ ಚಿಕ್ಕದು ಅಂತ ಹೇಳ್ಬಿಟ್ಟು ಸುಮಾರು ಅವ್ರ ಮೇಡಮ್ ಅವ್ರ ಕಡೆಯಿಂದ ಕೂಡ ನಮ್ಗೆ ಕಾಲ್ ಮಾಡಿಸಿದ್ರು. ಆದ್ರೂ ಕೂಡ ಇದು ಚಿಕ್ಕದು ಅಂತ ಹೇಳ್ಬಿಟ್ಟು ನಾವೇನು ಮಾಡಕ್ಕಾಗಲ್ಲ. ಅವ್ರಿಗೆ ಆದಂತ ಇದಿರ್ತದೆ, ಮೆಜರ್ಮೆಂಟ್ಸ್ ಇರ್ತದೆ. ಮತ್ತೆ ಬೇರೆ ಕಟ್ಟಡ ಇದ್ರೆ ಅವ್ರದೇ ಬೇರೆ, ನಮ್ಮ ಪಂಚಾಯತಿಗೆ ಅವ್ರಿಗೂ ಸಂಬಂಧ ಇರ್ಬೋದು, ಆದ್ರೂ ಕೂಡ ಅವ್ರು ಇನ್ನೂ ಅನುಕೂಲ ಆಗ್ತದೆ. ಯಾಕೆಂದ್ರೆ ಮಹಿಳೆಯರು ಸುಮಾರು ಜನ ಅವರು ನಿರುದ್ಯೋಗಿಗಳಾಗಿ ಮನೆಗಳಲ್ಲಿ ಕೂತ್ಕೊಂಡಿದ್ದಾರೆ. ಅವ್ರು ಸುಮಾರು ಜನ ಬಂದು ಕೆಲಸ ಕಲ್ತ್ಕೋಬೇಕಾದ್ರೂ ಕೂಡ ಅವ್ರಿಗೆ ಅನುಕೂಲ ಆಗ್ತದೆ. ಒಂದನೇದು. ಎರಡನೇದು, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನ್ ಸಮಸ್ಯೆ ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅಧ್ಯಕ್ಷರಿಗೆ ಯಾರದೇ ಆಗ್ಲಿ ಬಿಡು, ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗ್ತದೆ. ಆ ಅಧಿಕಾರ ಬಂದಾಗ ಅವರು ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾರಾದ್ರೂ ಆಗ್ಲಿ ಬಿಡು, ಅದ್ ನಾನಾಗ್ಬೋದು, ನನ್ಗಿಂತ ಮೊದಲು ನೈಪುಣ್ಯ ಅವರಾಗಿರ್ಬೋದು, ಇವತ್ತು ನಾಗರತ್ನಮ್ನಾಗಿದ್ರು, ಇನ್ನು ಹಿಂದೆ ಸುಮಾರು ಜನ ಆಗಿದ್ದಾರೆ. ಇಂಥ ಕಾರ್ಯಕ್ರಮಕ್ಕೆ ಈಗ ಬರ್ಬೇಕು. ಇನ್ನೊಂದು ಗಾಂಧಿ ಜಯಂತಿಗೆ ಅವ್ರನ್ನ ಅಧ್ಯಕ್ಷತೆ ಮಾಡ್ಬೇಕು ಅಂದ್ರೆ ಮಾಡಕ್ಕಾಗ್ತದ? 2026ಗೆ ಗಾಂಧಿ ಜಯಂತಿ ಬಂದ್ರೆ ಬೇರೆ ಯಾರೋ ಬಂದಿರ್ತಾರೆ. ದಯವಿಟ್ಟು ನಾನು ಈ ವಾಹಿನಿ ಮುಖಾಂತರ ತಿಳಿಸ್ತೀನಿ, ಅಧಿಕಾರ ಸಿಕ್ಕಿದಾಗ ಏನೇ ಇರ್ಬೋದು, ನೂರಾರು ಇರ್ಬೋದು, ಅಧಿಕಾರ ಸಿಕ್ಕಿದಾಗ ಬಂದು ಅವ್ರು ಅದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ಇವತ್ತು ಏನು ಈ 15 ದಿನದಿಂದ 10 ದಿನದಿಂದ ನಾವು ಸ್ವಚ್ಛತಾ ಕಾರ್ಯಕ್ರಮ ಇರ್ಲಿ, ಅವರು ಪಾಪ ಎಷ್ಟ್ ಮಾಡ್ತಾ ಇದ್ರು, ಏನ್ ಮಾಡ್ತಾ ಇದ್ರು, ಕಾಟಾಚಾರಕ್ಕೆ ಮಾಡ್ತಾ ಇದ್ರು, ಕಾಟಾಚಾರಕ್ಕೆ ಮಾಡಿದ್ರು, ಯಾವ್ದು ಕರೆಕ್ಟ್ ಆಗಿ ಮಾಡಿಲ್ಲ, ನಂಗೆಲ್ಲ ಗೊತ್ತು. ಸುಮಾರು ಜನ ಬರ್ತಾ ಇಲ್ಲ. ನೀವು 10-12 ಜನ ಇದ್ರೆ 8 ಜನ 9 ಜನ ಇದ್ದೀರಿ. ನಾನು ಅದೇ ಕೆಲಸ ಕೇಳಿದ್ದೀನಿ, ಯಾಕಪ್ಪ ಎಲ್ರು ಬರಲ್ಲ ಅಂತ ಹೇಳಿ. ಇವತ್ತು ಈ ಮೀಟಿಂಗ್ ಕೂಡ ಕೆಲವ್ರು ಬಂದಿಲ್ಲ. ವಾಟರ್ ಮ್ಯಾನ್ಸ್ ಎಲ್ಲ ಬಂದಿದ್ರ ಮೇಡಮ್? ಒಬ್ಬರ ಬಂದಿಲ್ಲ ಅಂದ್ರೆ ಒಂದು ಆಕ್ಷನ್ ತಕೊಳ್ಳಿ ಮೇಡಮ್. ಫಸ್ಟ್ ಇಂದ ಹೇಳ್ತಾ ಇದೀವಿ ಮೇಡಮ್, ನಾವು ಅರ್ಥ ಮಾಡ್ಕೊಳ್ಳಿ. ಯಾಕೆ ಇವ್ರು ಬರ್ಬೋದು, ಇನ್ನೊಬ್ರು ಬರ್ಬಾರ್ದ? ಅವ್ನ್ ಕದ್ರೆನಲ್ಲಿ ನಾಗರಾಜನ್ ಬಂದೇ ಇಲ್ಲ. ಅವ್ನು 3 ತಿಂಗಳ ಸಂಬಳ ನಿಲ್ಸಿದ್ರೆ ಕೆಲವರೆಲ್ಲ ಹೇಳಿ ಸಂಬಳ ಮಾಡಿಸ್ತೀರಿ, ನೀವೆಲ್ಲ ಸೇರಿ ಸಂಬಳ ಮಾಡಿಸ್ತೀರಿ ಅವನಿಗೆ. ದಯವಿಟ್ಟು ಇಂಥ ಮುಂದಕ್ಕೆ ಆಗ್ದಿರಾ ಅಧ್ಯಕ್ಷರ ಹತ್ರ ನೀವು ಮಾತಾಡಿ. ದಯವಿಟ್ಟು ಇನ್ನಿರುವ 3-4 ತಿಂಗಳಲ್ಲಿ ಏನ ಕುಂಠಿತ ಆಗಿರೋ ಕೆಲಸಗಳು ಎಲ್ಲ ಒಂದಾಗಿ ಮಾಡಿ ಹೆಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಒಳ್ಳೆ ಒಂದು ಹೆಸರು ಬರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರ ಕೈಯಲ್ಲೂ ಇದೆ. ನಮ್ಮ 16 ಜನ ನೀವು ಸೇರಿ ಎಲ್ಲ ಸೇರಿ ಒಂದಾಗಿ 3 ತಿಂಗಳು ಏನಾದ್ರು ಇದ್ರೆ ಕೂತ್ ಬಗೆಹರಿಸ್ಕೊಂಡು ದಯವಿಟ್ಟು ಕೆಲಸ ಕಾರ್ಯಗಳು ಮಾಡ್ಕೊಟ್ಟು BRLM ಘಟಕ ಅವ್ರು ದಯವಿಟ್ಟು ಅನುಮೋದನೆ ಮಾಡ್ಕೊಡಿ. ಕಟ್ಟೋದು ಹೆಚ್ ಗೊಲ್ಲಹಳ್ಳಿ ಕಟ್ಟಡ ಕಟ್ಬೇಕು ಅಂದ್ರೂ ಕೂಡ ನಮ್ಮ 16 ಜನ ಸದಸ್ಯರಲ್ಲಿ ಯಾರು ಅನುಕೂಲ ಆಗ್ತದ ಅವ್ರು ಕಟ್ಕೊಳ್ಳಿ. ಯಾಕೆಂದ್ರೆ ಪಂಚಾಯತಿ ಬಿಲ್ಡಿಂಗ್ ಆಗಿರೋದ್ರಿಂದ ಅದೇನ್ ಗ್ರಾಮ ಪಂಚಾಯತ್ ಸದಸ್ಯರು ನನ್ಗಾಗ್ಬೋದು, ಈ ಇವ್ರಿಗಾಗ್ಬೋದು ಅನ್ನೋದಲ್ಲ. 16 ಜನ ಸದಸ್ಯರಲ್ಲಿ ಯಾರಾದ್ರೂ ಒಬ್ರು ಮುಂದಕ್ಕೆ ಬಂದು ನಾವು ಕಟ್ಕೊಡ್ತೀವಿ ಅಂದ್ರೆ ಕೊಟ್ಕೊಡಕ್ ನಾವೆಲ್ಲ ಕಟ್ಕೊಡ್ಸಕ್ ನಾವು ಅನುಕೂಲ ಮಾಡಕ್ ನಾವು ರೆಡಿ ಇರ್ತೀವಿ ಅಂತ ಹೇಳ್ತಾ ಇವತ್ತು ಈ ಸಭೆಗೆ ಬಂದಿರತಕ್ಕಂತ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.